ಕಾರ್ಮಿಕ ಇಲಾಖೆ ಸಭೆ ಕರೆದಿತ್ತು ನಿಮ್ಮ ನಿಮ್ಮ ಡಿಸಿಷನ್ ಏನಾಗಿತ್ತು, ಏನ್ ಹೇಳಿದ್ರು ಸರ್ ಇಲಾಖೆ?
Is of doing business ಅಡಿಯಲ್ಲಿ ಹತ್ತು ಜನಕ್ಕಿಂತ ಕಡಿಮೆ ಕೆಲಸಗಾರರಿಗೆ ಕಾಂಪ್ಲಿಯನ್ಸ್ ಅನ್ನು ತೆಗೀಲಿಕ್ಕೆ ಸಭೆ ಕರೆದಿದ್ರು. ಅದು ಒಳ್ಳೆ ಆಲೋಚನೆ. ಅಂದರೆ ಕಾನೂನು ಎಲ್ಲ ಬರುತ್ತೆ, ಕನಿಷ್ಠ ವೇತನ ಇರ್ಬೋದು, ಬೋನಸ್ ಇರ್ಬೋದು, ರಜಾ ದಿನಗಳು, ಅದೆಲ್ಲ ಅನ್ವಯಿಸಿ ಅದರ ಮೇಲೆ is of doing business ಅತ್ಯಗತ್ಯವಾದಂಥ ಕಾಂಪ್ಲಿಯನ್ಸ್ ಅನ್ನು ವೇ ಆಫ್ ಮಾಡೋಕ್ಕೆ ದೇಶದ ಬಹಳಷ್ಟು ರಾಜ್ಯಗಳಲ್ಲಿ ಇದು ಇಂಪ್ಲಿಮೆಂಟ್ ಆಗಿದೆ. ಕರ್ನಾಟಕದಲ್ಲೂ ಇಂಪ್ಲಿಮೆಂಟ್ ಮಾಡೋಣ ಅಂತ ಕರೆದಿದ್ದಾರೆ. ಅದು ಒಳ್ಳೆಯ ಪ್ರಕ್ರಿಯೆ. ಇದರಿಂದ ಸಣ್ಣ ಪುಟ್ಟ ವ್ಯಾಪಾರಸ್ಥರಿಗೆ ಬಹಳ ಒಳ್ಳೆಯದಾಗ್ತದೆ. ಈಗಾಗಲೇ ಹಲವಾರು ಲೈಸೆನ್ಸ್ಗಳನ್ನು ತೆಗೆದುಕೊಳ್ಬೇಕು, ಹಲವಾರು ವಿಧವಾದಂಥ ತೊಂದರೆಗಳಿಂದ ಅನುಭವಿಸ್ತಾ ಇರ್ತಾರೆ. ಒಂದು ಗಂಡ ಹೆಂಡತಿ ಅಥವಾ ಒಂದು ಎರಡು ಜನ ಕಾರ್ಮಿಕರು ಇಟ್ಕೊಂಡಂಥ ಸಣ್ಣ ಪುಟ್ಟ ಅಂಗಡಿಗಳಿಗೆ ಇದು ಒಳ್ಳೆ ಪ್ರಕ್ರಿಯೆಯಾಗಿ ಬರ್ತದೆ.
ಸರ್, ಅದು ಓಕೆ. ಅದು ಬಿಟ್ಟು ಈಗ ಒಂಬತ್ತರಿಂದ ಹತ್ತು ಗಂಟೆವರೆಗೂ ಏರಿಕೆ ಮಾಡಬೇಕು ಅವಧಿ, ಅದು ಕಾರ್ಮಿಕರಿಗೆ ಹೊರೆ ಆಗಲ್ವಾ ಸರ್?
ಒಂಬತ್ತು ಅವರ್ ಹತ್ತು ಅವರ್ ಚರ್ಚೆಗೆ ಬಂದಿತ್ತು.
ನೀವೇ ಆಸ್ ಎ ಹೋಟೆಲ್ ಬಿಸ್ನೆಸ್ ನಡೆಸೋರಾಗಿ
ನೋಡಿ, ಅದನ್ನು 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 ಕಾರ್ಮಿಕ ಯೂನಿಯನ್ ಅವರು ಸರಿಯಾಗಿ ಅರ್ಥನೇ ಮಾಡಿಕೊಂಡಿಲ್ಲ. ಒಂಬತ್ತರಿಂದ ಹತ್ತು ಅವರಂದ್ರು ಕೂಡ ವಾರಕ್ಕೆ ನಲವತ್ತೆಂಟು ಅವರು ಮಾತ್ರ ಕೆಲಸ ಮಾಡಿಸ್ತಾರೆ. ನಲವತ್ತೆಂಟು ಅವರಿಂದ ಹೆಚ್ಚಿಗೆ ಕೆಲಸ ಮಾಡಿಸುವುದಿಲ್ಲ. ಅಂದರೆ ವಾರಕ್ಕೆ ಎರಡು ದಿನ ರಜೆ ಸಿಗುತ್ತದೆ ಕಾರ್ಮಿಕರಿಗೆ. ಇದು ಕಾರ್ಮಿಕರಿಗೆ ಒಳ್ಳೆಯಾಗುವಂತ ಪ್ರಕ್ರಿಯೆ. ಇದನ್ನು ಕಾರ್ಮಿಕ ಮುಖಂಡರು ತಿಳ್ಕೊಳ್ಳಿ ಅಂತ ನಾನು ಹತ್ತು ಸಲ ಹೇಳಿದ್ದೇನೆ.
ಇಷ್ಟು ದಿನ ವಾರಕ್ಕೆ ಎರಡು ದಿನ ವೀಕ್ ಆಫ್ ಇರ್ಲಿಲ್ಲ ಸರ್, ಇವಾಗ ಈಗ ಆ ಥರ ಆಗುತ್ತಾ?
ಹತ್ತವರ್ ಹತ್ತವರು ಕೆಲಸ ಮಾಡಿಸಿದ್ರೆ ಅವನಿಗೆ ವಾರಕ್ಕೆ ಐವತ್ತವರ್ ಆಗುತ್ತೆ. ನಲವತ್ತೆಂಟು ಅವರೇ ಕೆಲಸ ಮಾಡಲಿಕ್ಕೆ ಕಾನೂನಿನಲ್ಲಿ ಅವಕಾಶ ಇರೋದು. ಯಾವ ಯಾವ ಸಂಸ್ಥೆಯಲ್ಲಿ ವಾರಕ್ಕೆ ಎರಡು ದಿನ ರಜೆ ಕೊಡ್ಲಿಕ್ಕೆ ಆಗುತ್ತಾ ಅವರು ಹತ್ತವರಿಗೆ ಈ ಅನುಕೂಲವನ್ನು ತೆಗೆದುಕೊಳ್ತಾರೆ. ಎಲ್ರಿಗೂ ಇದು ಪ್ರಕ್ರಿಯೆ ಅಲ್ಲ, ಇದು ಕಾರ್ಮಿಕರಿಗೆ ಸಪೋರ್ಟ್ ಆಗುವಂತಹ ಕಾನೂನು.
ಸೊ ಈಗ ಮಾಲೀಕ್
ಇದನ್ನು ಖಂಡಿತ ಕರ್ನಾಟಕ ಸರ್ಕಾರ ಮಾಡಿದರೆ ಬಹಳಷ್ಟು ಜನ ಹೆಂಗಸರು ಇದ್ದಾರೆ, ಅವರಿಗೆ ಫ್ಯಾಮಿಲಿ ಜೊತೆ ಇರ್ಲಿಕ್ಕೆ ಆಗ್ತದೆ ಎರಡು ದಿನ.
ಅಲ್ಲ, ಈಗ ಮಾಲೀಕರ ಸಂಘ ಏನ್ ಹೇಳ್ತಿದೆ, ಇದು ಹತ್ತು ಅವರ್ ಮಾಡಿದ್ರೆ ಒಳ್ಳೇದು ಅನ್ನುವಂಥದ್ದು
ಯಾರ್ಯಾರು ಹತ್ತವರಿಗೆ ಅಗತ್ಯ ಇರ್ತದೆ ಆ ಸಂಸ್ಥೆಗಳಲ್ಲಿ ಮಾಡ್ತಾರೆ. ನಾನು ಈಗ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಸಾಯಿ ಎಕ್ಸ್ಪೋರ್ಟ್ಸ್ ತೊಂಬತ್ತೈದು ಸಾವಿರ ಜನ ವುಮನ್ಸ್ಗೆ ಕೆಲಸ ಕೊಡ್ತಾರೆ. ಅಲ್ಲಿ ಹತ್ತವರು ಮಾಡಿದಾಗ ಶನಿವಾರ ಭಾನುವಾರ ರಜೆ ಕೊಡ್ತಾರೆ. ಎಷ್ಟೋ ಜನ ತಮ್ಮ ಮಕ್ಕಳ ಜೊತೆ ಇರಕ್ಕೆ, ಫ್ಯಾಮಿಲಿ ಜೊತೆ ಎಲ್ಲರೂ ಹೋಗ್ಬೇಕಾದ್ರೆ ಶನಿವಾರ ಭಾನುವಾರ ರಜೆ ಸಿಗುತ್ತೆ. ಅವರು ಯಾರಿಗೆ ಅಗತ್ಯವಿದೆ ಅವರು ಮಾತ್ರ ಇದನ್ನು ಉಪಯೋಗಿಸ್ತಾರೆ. ಆದರೂ ನಿಜವಾಗಿಯೂ ಕಾರ್ಮಿಕರಿಗೆ, ಯಾರ್ಯಾರು ಒಳ್ಳೆ ಕಾರ್ಮಿಕರಿಗೆ ಅಥವಾ ಅಗತ್ಯ ಇರುವ ಕಾರ್ಮಿಕರಿಗೆ ಅದು ಅನು ಒಳ್ಳೇದಾಗ್ತದೆ. ಅದನ್ನು ಅವರು ಸಂಪೂರ್ಣ ಮನಸ್ಸಿನಿಂದ ಒಪ್ಕೊಳ್ಬೇಕು.
ಸರ್, ಈಗ ಕಾರ್ಮಿಕರ ಸಂಘ ಅದನ್ನ ವಿರೋಧ ಮಾಡ್ತಾ ಇದೆ.
ಅದರ ಜೊತೆ ಅವರಿಗೆ ಅದರ ಸ್ಪೆಸಿಫಿಕ್ ಅರ್ಥ ಆಗಲಿಲ್ಲ, ನಾವು ಬಿಡಿಸಿ ಹೇಳಿದ್ದೇವೆ, ಅದನ್ನು ಅವ್ರು ಚಿಂತನೆ ಮಾಡ್ಬೋದು ಅದರ ಬಗ್ಗೆ. ಇನ್ನು ಒಂಬತ್ತು ಹತ್ತು ಜನಕ್ಕಿಂತ ಕಡಿಮೆ ಕಮ್ಮಿ ಇರುವಂಥ ಸ್ಥಳದಲ್ಲಿ is of doing business ಅಲ್ಲಿ ಅದನ್ನು ಅಳವಡಿಸಿದರೆ ಮಾಲೀಕರಿಗೂ ಎಲ್ಲರಿಗೂ ಒಳ್ಳೇದಾಗ್ತದೆ. ಇನ್ನು ಹೆಚ್ಚು ಹೆಚ್ಚು ಸಂಸ್ಥೆಗಳು ಬರ್ತದೆ, ಉದ್ಯೋಗ ಸೃಷ್ಟಿ ಆಗ್ತದೆ, ಉದ್ಯಮಿಗಳು ಬರ್ತಾರೆ. ಇದು ಸಾರ್ವತ್ರಿಕವಾಗಿ ಈಗಾಗಲೇ ಆಂಧ್ರ, ಮಹಾರಾಷ್ಟ್ರ, ತೆಲಂಗಾಣ ಬಹಳಷ್ಟು ಸ್ಥಳ ರಾಜ್ಯಗಳಲ್ಲಿ ಮಾಡಿದ್ದಾರೆ. ಕೇಂದ್ರ ಸರ್ಕಾರ ಇಪ್ಪತ್ತು ಜನಕ್ಕಿಂತ ಕಡಿಮೆಗೆ ಇದನ್ನು ತೆಗೀರಿ ಅಂತ ಹೇಳಿದ್ದಾರೆ. ಇಲ್ಲಿ ಹತ್ತು ಜನಕ್ಕೆ ಸೂಚನೆ ಮಾಡಿರುವುದು ಒಳ್ಳೆ ಸೂಚನೆ.
ನಿಮ್ಮ ಹೆಸರು ಮತ್ತೆ designation?
P C Rao, honorary president, Bangalore Hotel Association.
Thank you.